ಖಾನಾಪುರ ತಾಲೂಕಿನ ಬೀಡಿ ಮೂಲದ ವೃದ್ಧ ದಂಪತಿಗಳ ಆತ್ಮಹತ್ಯೆ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಓರ್ವ ಆರೋಪಿಯನ್ನ ಗುಜರಾತ್ನಿಂದ ಬಂಧಿಸಲಾಗಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Dr Bhimashankar Guled ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಬೀಡಿ ತಾಲೂಕಿನ ವೃದ್ಧ ದಂಪತಿಗೆ ಆನ್ಲೈನ್ ವಂಚನೆ ಮಾಡಿದ್ದ ಗುಜರಾತ್ ಮೂಲದ ಆರೋಪಿ ಚಿರಾಗ್ ಎಂಬುವನನ್ನ ಬಂಧಿಸಲಾಗಿದೆ ಎಂದರು.
ನಿನ್ನೆ ದಿವಸ ನಾವು ಸೂರತ್, ಗುಜರಾತ್ ರಾಜ್ಯದಿಂದ ಒಬ್ಬ ಆರೋಪಿ ಚಿರಾಗ್ ಜೀವರಾಜ್ ಭಾಯ್ ಅಂತ ಹೇಳಿ ಇವನ್ನ ನಾವು ಕಾನೂನು ಪ್ರಕಾರ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈ ವ್ಯಕ್ತಿ ಈಗಾಗಲೇ ನಮ್ಮ ನಂದಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಒಂದು ವೃದ್ಧ ದಂಪತಿಗಳ ಆತ್ಮಹತ್ಯೆಗೆ ಕಾರಣವಾಗಿರ್ತಕ್ಕಂಥ ಪ್ರಕರಣದಲ್ಲಿ ಇವನ ಮೊಬೈಲನ್ನು ಬಳಸ್ಕೊಂಡು ಕೆಲವೊಂದಿಷ್ಟು ಆರೋಪಿಗಳು ಇಂಟರ್ನೆಟ್ ಬ್ಯಾಂಕಿಂಗನ್ನು ಉಪಯೋಗ ಮಾಡಿಕೊಂಡು ಮೃತನ ಅಕೌಂಟ್ನಿಂದ 6,10,000 ರೂಪಾಯಿಯನ್ನು ತಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ರು. ಇವನು ಇದರಲ್ಲಿ ಒಂದು ಏನಂತಾರೆ ಅಪ್ರತ್ಯಕ್ಷ ಪಾತ್ರವನ್ನು ವಹಿಸ್ಕೊಂಡಿದ್ದ. ಇವನು ನೇರವಾಗಿ ಪ್ರಕರಣದಲ್ಲಿ ಭಾಗಿಯಾಗದೇ ಇದ್ದರೂ ಕೂಡ ಇವನ ಮೊಬೈಲನ್ನು ಆರೋಪಿಗಳು ಉಪಯೋಗ ಮಾಡಿಕೊಂಡು ಇಂಟರ್ನೆಟ್ ಬ್ಯಾಂಕಿಂಗನ್ನು ತಮ್ಮ ಖಾತೆಗೆ ಅಳವಡಿಸ್ಕೊಂಡು ಒಂದು ಬಾಲಾಜಿ ಇಂಡಸ್ಟ್ರೀಸ್ ಅನ್ನುವಂಥ ಕಂಪನಿ ಹೆಸರಲ್ಲಿ ಫೇಕ್ ಅಕೌಂಟ್ ಓಪನ್ ಮಾಡಿ ಅವರ ಅಕೌಂಟಿಗೆ 6,10,000 ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರು. ಅಲ್ಲಿಂದ ಅದು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ. ನಮ್ಮ ತನಿಖೆ ಮುಂದುವರಿತಾ ಇದೆ. ಸದ್ಯಕ್ಕೆ ಒಬ್ಬ ಆರೋಪಿಯನ್ನು ನಾವು ಬಂಧಿಸಿದ್ದೀವಿ.
ವೃದ್ಧ ದಂಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ಬಂದಿಯಾಗಿರುವ ಗುಜರಾತ್ ಮೂಲದ ಆರೋಪಿ ಚಿರಾಗ್ ಮೊಬೈಲ್ನಿಂದ ಲಕ್ಷಾಂತರ ರೂಪಾಯಿ ಆನ್ಲೈನ್ ವಂಚನೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಗುಜರಾತ್ನಿಂದ ಆರೋಪಿ ಚಿರಾಗ್ನನ್ನ ಬಂಧಿಸಲಾಗಿದೆ. ಆತನ ಮೊಬೈಲ್ನಿಂದ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಎಂದರು. Sankalpa Shinde, KMM Kannada news, Belagavi.